ಸುಪ್ರೀಂ ಕೋರ್ಟ್ ಮೇಲೆ ವಾಗ್ದಾಳಿ ನಡೆಸಿದ್ದಕ್ಕಾಗಿ ನಿಶಿಕಾಂತ್ ದುಬೆ ವಿರುದ್ಧ ಬಿಜೆಪಿ ಯಾಕೆ ಕ್ರಮವನ್ನು ಕೈಗೊಂಡಿಲ್ಲ? ಜೆಪಿ ನಡ್ಡಾ ಅವರ ಮೌನ ಪಕ್ಷದ ನಿಲುವಿನ ಬಗ್ಗೆ ಏನನ್ನ ಸೂಚಿಸುತ್ತೆ? ಧ್ರುವೀಕರಣದ ನಿರೂಪಣೆಯನ್ನು ಹರಡೋದಕ್ಕೆ ಬಿಜೆಪಿ ಈ ದುಬೆಯಂಥ ನಾಯಕರನ್ನ ಬಳಸ್ಕೊಳ್ತಾ ಇದೆಯಾ? ಕೋಮುವಾದಿ ಹೇಳಿಕೆಗಳೇ ಬಿಜೆಪಿ ರಾಜಕೀಯ ಸಾಧನ ಆಗಿವೆಯಾ? ಜೋರು ಧ್ವನಿಯಲ್ಲಿ ಮಾತನಾಡುವವರೇ ಬಿಜೆಪಿಯ ಡಿಜಿಟಲ್ ಪ್ರಚಾರದ ಅನಧಿಕೃತ ಮುಖಗಳಾಗಿದ್ದಾರೆ? ನ್ಯಾಯಾಂಗದಂತಹ ಸಂಸ್ಥೆಗಳನ್ನ ಗುರಿಯಾಗಿಸಿಕೊಳ್ಳೋದು ಬಿಜೆಪಿ ರಾಜಕೀಯ ಅಜೆಂಡಾದ ಭಾಗನ? ಕಳೆದ ಕೆಲವು ದಿನಗಳ ಬೆಳವಣಿಗೆಗಳು ಹಾಗೂ ಅದಕ್ಕೆ ಬಿಜೆಪಿ ನಾಯಕತ್ವ ಪ್ರತಿಕ್ರಿಯೆ ನೀಡಿದಂತಹ ರೀತಿ, ಆದರೆ ಹಿಂದಿರುವಂತಹ ಲೆಕ್ಕಾಚಾರಗಳು ಏನು ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಸುಪ್ರೀಂ ಕೋರ್ಟ್ ತೀರ್ಪಿನ ಬಗ್ಗೆ ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ದೊಡ್ಡ ದೊಡ್ಡ ಟೀಕೆಗಳನ್ನ ಮಾಡಿದ್ರು. ಸುಪ್ರೀಂ ಕೋರ್ಟ್ ಕಾನೂನುಗಳನ್ನ ರಚನೆ ಮಾಡೋದಾದ್ರೆ ಸಂಸತ್ತನ್ನ ಮುಚ್ಚಬೇಕು ಅಂತ ಹೇಳಿದ್ರು. ಆದ್ರೆ ತಮ್ಮ ಸಂಸದನ ಟೀಕೆಗಳಿಗೂ ತನಗೂ ಸಂಬಂಧನೇ ಇಲ್ಲ ಅನ್ನುವಂತೆ ಬಿಜೆಪಿ ದೂರಾನೇ ಉಳ್ಕೊಳ್ತು. ಪಕ್ಷದ ಅಧ್ಯಕ್ಷ ಜೆಪಿ ನಡ್ಡಾ ಅವರು ಆ ಹೇಳಿಕೆಯಿಂದ ಅಂತರವನ್ನ ಕಾಯ್ದುಕೊಂಡ್ರು. ಆದ್ರೆ ದುಬೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರುವಂತಹ ಪೋಸ್ಟ್ ಅನ್ನೇನು ಅಳಿಸಿ ಹಾಕಿಲ್ಲ. ಅಷ್ಟು ಮಾತ್ರ ಅಲ್ಲದೆ ದುಬೆ ಇನ್ನೂ ಮುಂದೆ ಹೋಗಿ ಸಂದರ್ಶನವೊಂದರಲ್ಲಿ ಈ ದೇಶದಲ್ಲಿ ನಡೀತಾ ಇರುವಂತಹ ಎಲ್ಲಾ ಅಂತರ್ಯುದ್ಧಗಳಿಗೆ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಜವಾಬ್ದಾರರು ಅಂತ ಕೂಡ ಹೇಳಿದ್ರು. ಆ ವಿಡಿಯೋ ಕೂಡ ಅವರ ಎಕ್ಸ್ ಖಾತೆಯಲ್ಲಿ ಲೈವ್ ಆಯಿತು. ಅದಾದ ನಂತರ ಅವರು ಮಾಜಿ ಮುಖ್ಯ ಚುನಾವಣಾ ಆಯುಕ್ತ SY Qureshi ಅವ್ರ ಬಗ್ಗೆ ಮುಸ್ಲಿಂ ಆಯುಕ್ತರು ಅಂತ ಟೀಕೆ ಮಾಡಿದ್ರು. ಇಷ್ಟ ಆದ ಮೇಲೂ ಬಿಜೆಪಿ ಸುಮ್ಮನಿದೆ ಅಂತಂದ್ರೆ ಅದಕ್ಕೆ ತನ್ನ ಇಂಥ ಸಂಸದರ ವಿರುದ್ಧ ಶಿಸ್ತು ಕ್ರಮವನ್ನ ತೆಗೆದುಕೊಳ್ಳುವಂತ ಯಾವ ಇರಾದೇನೂ ಇಲ್ಲ ಅಂತಾನೆ ಅರ್ಥ ಅಲ್ವಾ? ದುಬೆ ಹೇಳಿಕೆಯನ್ನ ನಿರಾಕರಿಸುವ ಮಟ್ಟಕ್ಕೆ ನಡ್ಡಾ ತರದವರ ಕ್ರಮ ನಿಂತು ಹೋಗುತ್ತೆ. ಅಂದ್ರೆ ಅದು ತನ್ನ ಸಂಸದರ ಇಂಥ ಕೆಟ್ಟ ಹೇಳಿಕೆಗಳನ್ನ ಸಹಿಸಿಕೊಳ್ಳುತ್ತಾ? ದುಬೆ ಹೇಳಿಕೆಗಳು ಮಾನನಷ್ಟದ ವ್ಯಾಪ್ತಿಗೆ ಬರುವಂಥವು ಅಂತ ಕೂಡ ಹೇಳಲಾಗತ್ತೆ. ಯಾಕಂದ್ರೆ ಅವು ಕೇವಲ ವ್ಯಕ್ತಿಗಳ ವಿರುದ್ಧ ಅಲ್ಲ, ಅವು ಸುಪ್ರೀಂ ಕೋರ್ಟ್ ವಿರುದ್ಧ ಮತ್ತೆ ಮುಖ್ಯ ನ್ಯಾಯಾಧೀಶರ ವಿರುದ್ಧ ನೀಡಲಾಗಿರುವಂತಹ ಹೇಳಿಕೆಗಳಾಗಿವೆ. ಈ ಹಿಂದೆ 3 ಅವಧಿಗೆ ಸಂಸದರಾಗಿದ್ದಾಗಲೂ ಕೂಡ ದುಬೆ ಆ ವ್ಯಾಪ್ತಿಗಷ್ಟೇ ಸೀಮಿತವಾದವರಂತೆಯೇ ಇದ್ರು. ಲೋಕಸಭೆಯಲ್ಲಿ ಬ್ಯಾಕ್ ಬೆಂಚರ್ ಆಗಿದ್ದ ಅವರು ವಿರೋಧ ಪಕ್ಷದ ನಾಯಕರ ಭಾಷಣಗಳಿಗೆ ಅಡ್ಡಿಪಡಿಸುವವರಲ್ಲಿ ಒಬ್ಬರಾಗಿದ್ರು. ಮೂರನೇ ಅವಧಿಯಲ್ಲಿ ದುಬೆ ಸ್ಥಾಯಿ ಸಮಿತಿ ವಿರುದ್ಧ ಅಪಸ್ವರ ಎತ್ತುವ ಮೂಲಕ ಆಕ್ಟಿವ್ ಆದ್ರು. IT ಸ್ಥಾಯಿ ಸಮಿತಿಗೆ ಅಧ್ಯಕ್ಷರಾಗಿದ್ದಂಥ ಶಶಿ ತರೂರ್ ವಿರುದ್ಧ ಅಭಿಯಾನದಿಂದಾಗಿ ಸುದ್ದಿಯಾದ್ರು. ಅದೇ ದುಬೆ ಈಗ ಅದೇ IT ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಈಗ ಅವರು ಹಿಂದುತ್ವದ ಹೇಳಿಕೆಗಳ ಮೂಲಕ ಗಮನ ಸೆಳೀತಾ ಇದ್ದಾರೆ. ಜಾರ್ಖಂಡ್ನಲ್ಲಿ ಅವರು ಭೂ ಜಿಹಾದ್ ಹೇಳಿಕೆಗಳ ಮೂಲಕ ವಿವಾದವನ್ನ ಎಬ್ಬಿಸಿದ್ರು. ಇತ್ತೀಚಿನ ವರ್ಷಗಳಲ್ಲಿ ಬಿಜೆಪಿ ಚುನಾವಣೆ ಹೊತ್ತಲ್ಲಿ ಇಂಥದೇ ದಾರಿಗಳನ್ನ ಬಳಸುತ್ತೆ. ಆದ್ರಿಂದ ದುಬೆ ಅಂತ ನಾಯಕರು ಈ ರೀತಿಯೆಲ್ಲ ಮಾತನಾಡೋದಕ್ಕೆ ಹಿಂದಿನಿಂದ ಪಕ್ಷದ ಬೆಂಬಲ ಕೂಡ ಇದೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ.
ಈ ಸಾಲಿನಲ್ಲಿ ದುಬೆ ಒಬ್ಬರೇ ಅಲ್ಲ, ರಮೇಶ್ ಬಿದ್ರಿ ಅಂತವ್ರು ಕೂಡ ಇದ್ದಾರೆ. ಅವರು ಬಿಎಸ್ಪಿ ಸಂಸದ ದಾನಿಶ್ ಅಲಿಯ ಬಗ್ಗೆ ಅಸಭ್ಯ ಅವಹೇಳನಕಾರಿ ಪದಗಳನ್ನ ಸಂಸತ್ನಲ್ಲಿಯೇ ಬಳಸಿದ್ರು. ಅದ್ರ ವಿಡಿಯೋ ತುಣುಕುಗಳು ವೈರಲ್ ಆಗಿದ್ವು. ಆದ್ರೆ ಬಿಜೆಪಿ ಆಗಲೂ ಕೂಡ ಬಿದುರಿ ವಿರುದ್ಧ ಯಾವುದೇ ಕ್ರಮವನ್ನ ಕೈಗೊಳ್ಳಿಲ್ಲ. ಬದಲಾಗಿ ಬಿದುರಿಗೆ ರಾಜಸ್ಥಾನ ವಿಧಾನಸಭಾ ಚುನಾವಣೆಯ ಪ್ರಚಾರದಲ್ಲಿ ಹೊಣೆಯನ್ನು ವಹಿಸಲಾಯಿತು. ಈ ವರ್ಷ ಅವರು ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿ ಆತಿಶಿ ವಿರುದ್ಧ ಸ್ಪರ್ಧೆ ಮಾಡಿದ್ರು. ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರ ವಿರುದ್ಧ ಅಸಭ್ಯ ಪದಗಳನ್ನ ಬಳಸಿ ಮಾತನಾಡಿದ್ರು. ಆದ್ರೂ ಬಿಜೆಪಿ ಅವ್ರ ವಿರುದ್ಧ ಯಾವುದೇ ಕ್ರಮವನ್ನ ಕೈಗೊಳ್ಳಿಲ್ಲ. ಆತಿಶಿ ವಿರುದ್ಧ ಏನಾದ್ರೂ ಗೆದ್ದಿದ್ರೆ ಅದೇ ರಮೇಶ್ ಬಿದುರಿ ದಿಲ್ಲಿಯ ಬಿಜೆಪಿ ಮುಖ್ಯಮಂತ್ರಿ ಆಗುವಂತ ಸಾಧ್ಯತೆ ಕೂಡ ಇತ್ತು. ಮೋದಿ ಸಂಪುಟದಲ್ಲಿರುವಂತಹ ಗಿರಿರಾಜ್ ಸಿಂಗ್ ಆಗಾಗ ತೀರಾ ಪ್ರಚೋದನಕಾರಿ ಹೇಳಿಕೆಗಳನ್ನು ಕೊಡ್ತಾರೆ. ಗಾಂಧೀಜಿ ಹಂತಕ ಗೋಡ್ಸೇನೆ ಭಾರತದ ಸುಪುತ್ರ ಅಂತ ಹೇಳ್ಬಿಟ್ಟಿದ್ರು ಗಿರಿರಾಜ್ ಸಿಂಗ್. ಇಲ್ಲಿನ ಮುಸ್ಲಿಮರು ಪಾಕಿಸ್ತಾನಕ್ಕೆ ಹೋಗ್ಬೇಕಾಗಿತ್ತು ಅಂತ ಅದೇ ಗಿರಿರಾಜ್ ಸಿಂಗ್ ಆಗಾಗ ಹೇಳ್ತಾರೆ. ಆದ್ರೆ ಅವರು ಈಗಲೂ ಕೂಡ ಮೋದಿ ಸಂಪುಟದಲ್ಲಿ ಸಚಿವರಾಗಿದ್ದಾರೆ. ತೇಜಸ್ವಿ ಸೂರ್ಯ ಅದೆಷ್ಟು ಪ್ರಚೋದನಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಅವ್ರ ವಿರುದ್ಧ ಕೂಡ ಬಿಜೆಪಿ ಯಾವುದೇ ಕ್ರಮವನ್ನು ಕೈಗೊಳ್ಳಿಲ್ಲ. ಅದು ಮಾತ್ರ ಅಲ್ಲದೆ ಅವರಿಗೆ ಬಡ್ತಿ ನೀಡ್ತಾನೆ ಬಂದಿದೆ. ಹೀಗಾಗಿ ಬಿಜೆಪಿಯ ಯಾವುದೇ ನಾಯಕರು ಯಾರ ವಿರುದ್ಧ ಎಷ್ಟೇ ಕೆಟ್ಟದಾಗಿ ಮಾತಾಡಿದ್ರು ಕೂಡ ಯಾವುದೇ ತೊಂದರೆಯನ್ನ ಎದುರಿಸೋದಿಲ್ಲ ಅನ್ನೋದು ಖಚಿತ ಆಗ್ತಾ ಇದೆ. ಧ್ರುವೀಕರಣದ ರಾಜಕೀಯವನ್ನೇ ಬಿಜೆಪಿ ಚುನಾವಣೆಗಳನ್ನ ಗೆಲ್ಲುವಂತ ಮುಖ್ಯ ಅಸ್ತ್ರವನ್ನಾಗಿ ಮಾಡ್ಕೊಳ್ತಾ ಇದೆ. ಅದಕ್ಕೆ ಇದು ಸುಲಭದ ದಾರಿ ಕೂಡ ಆಗ್ಬಿಟ್ಟಿದೆ. ಜಾತಿ ಮತ್ತೆ ಪ್ರಾದೇಶಿಕ ಗುರುತುಗಳೇ ಚುನಾವಣೆಯಲ್ಲಿ ಮುಖ್ಯವಾಗಿ ಕೆಲಸ ಮಾಡುವಂತಹ ಉತ್ತರ ಪ್ರದೇಶ, ಬಿಹಾರ, ಜಾರ್ಖಂಡ್, ಮಹಾರಾಷ್ಟ್ರದಂತಹ ಹಲವು ರಾಜ್ಯಗಳಲ್ಲಿ ಕೂಡ ಬಿಜೆಪಿ ಧ್ರುವೀಕರಣದ ಆಟವನ್ನೇ ಆಡುತ್ತೆ. ಹಿಂದೂ ಮುಸ್ಲಿಂ ರಾಜಕೀಯ ಜಾತಿ ಗುರುತುಗಳನ್ನು ಮೀರಿ ಅವರಿಗೆ ಲಾಭ ತರುತ್ತೆ. ಹಿಂದೂ ಮುಸ್ಲಿಂ ರಾಜಕೀಯದ ಮೂಲಕ ಬಿಜೆಪಿ ಇತರೆಲ್ಲ ವಿಷಯಗಳಿಂದ ಗಮನವನ್ನ ಬೇರೆ ಕಡೆಗೆ ಸೆಳೆದು ಬಿಡುತ್ತೆ. ತನ್ನ ವೈಫಲ್ಯಗಳನ್ನ ಮರೆಮಾಚೋದಕ್ಕೂ ಕೂಡ ಅದು ಇದೇ ದಾರಿಗಳನ್ನ ಬಳಸುತ್ತೆ. ಧ್ರುವೀಕರಣದ ಮೂಲಕನೇ ಅದು ಕೇಂದ್ರದಲ್ಲಿ ಮತ್ತೆ ರಾಜ್ಯಗಳಲ್ಲಿನ ತನ್ನ ಸರ್ಕಾರದ ಬಗ್ಗೆ ಜನರಲ್ಲಿ ಇರಬಹುದಾದಂತಹ ಅಸಮಾಧಾನವನ್ನ ಅದು ಬಿಡುತ್ತೆ, ಮತ್ತೆ ಪರಿಸ್ಥಿತಿ ತನ್ನ ಪರವಾಗಿ ತಿರುಗುವಂತೆ ಮಾಡುತ್ತೆ. ಈ ದುಬೆ ಅಂತವರ ಕಿಡಿ ಹೊತ್ತಿಸುವಂತ ಹೇಳಿಕೆಗಳು ಇದಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತವೆ. ಈ ದುಬೆ ಲೋಕಸಭೆಯಲ್ಲಿ ಬಿಜೆಪಿ ಪಾಲಿಗೆ ಬಹು ಮುಖ್ಯ ನಾಯಕರಲ್ಲಿ ಒಬ್ಬರಾಗಿದ್ದಾರೆ. ವಿಪಕ್ಷಗಳ ಸಂಸದರ ವಿರುದ್ಧ ಆರೋಪ ಮಾಡೋದು, ಪ್ರಚೋದನಕಾರಿ ಹೇಳಿಕೆಯನ್ನ ನೀಡೋದು ಇತ್ಯಾದಿಗಳ ಜವಾಬ್ದಾರಿಯನ್ನೇ ಅವರಿಗೆ ಕೊಟ್ಟಾಗಿದೆ. ಕಳೆದ ಲೋಕಸಭೆಯಲ್ಲಿ ಮಹುವಾ ಮೊಯ್ತ್ರ ವಿರುದ್ಧ ಸ್ಪೀಕರ್ಗೆ ದೂರನ್ನ ಕೊಟ್ಟು ಅವರ ಸಂಸತ್ ಸದಸ್ಯತ್ವ ಹೋಗೋ ಹಾಗೆ ಮಾಡಿದ್ದು ಕೂಡ ಇದೇ ನಿಶಿಕಾಂತ್ ದುಬೆ. ತನ್ನ ವಿರುದ್ಧ ಆರೋಪಗಳನ್ನ ಮಾಡಿದಂತ ನಿಶಿಕಾಂತ್ ದುಬೆ ಅವರ ಶೈಕ್ಷಣಿಕ ಅರ್ಹತೆ ಬಗ್ಗೆ ಮೊಯ್ತ್ರ ಅವರು ಇತ್ತೀಚೆಗೆ ಪ್ರಶ್ನೆಗಳನ್ನ ಕೇಳಿದ್ರು. ಅದು ಮಾತ್ರ ಅಲ್ಲದೆ ಚುನಾವಣಾ ಅಫಿಡವಿಟ್ ನಲ್ಲಿ ದುಬೆ ಸುಳ್ಳು ಹೇಳಿದಾಗಿಯೂ ಕೂಡ ಮೊಯ್ತ್ರ ಅವರು ಆರೋಪ ಮಾಡಿದ್ರು. ನಿಶಿಕಾಂತ್ ದುಬೆ ಲೋಕಸಭೆಯಲ್ಲಿ ವಿಪಕ್ಷಗಳ ವಿರುದ್ಧ ಆಕ್ರಮಣಕಾರಿ ಶೈಲಿಯಲ್ಲಿ ಆರೋಪ ಮಾಡುವಂತಹ ಬಿಜೆಪಿಯ ಪ್ರಮುಖ ಸಂಸದರಾಗಿ ಗುರುತಿಸಲ್ಪಟ್ಟಿದ್ದಾರೆ. ಬಿಎಸ್ಪಿ ಸಂಸದ ದಾನಿಶ್ ಅಲಿ ವಿರುದ್ಧ ಬಿಜೆಪಿ ಸಂಸದ ರಮೇಶ್ ಬಿದ್ರಿ ಸಂಸತ್ನಲ್ಲಿನೇ ಅವಹೇಳನಕಾರಿ ಪದಗಳನ್ನ ಬಳಸಿದಾಗ ಈ ನಿಶಿಕಾಂತ್ ದುಬೆ ಅವಹೇಳನಕ್ಕೆ ಒಳಗಾದಂತಹ ದಾನಿಶ್ ಅಲಿ ವಿರುದ್ಧನೇ ಸ್ಪೀಕರ್ಗೆ ದೂರನ್ನ ಸಲ್ಲಿಸಿದ್ರು. ಕಳೆದ ಲೋಕಸಭೆಯಲ್ಲಿ ಮಹಿಳಾ ಮೀಸಲಾತಿ ಮಸೂದೆ ಕುರಿತ ಚರ್ಚೆಯನ್ನ ಬಿಜೆಪಿ ಪರವಾಗಿ ಶುರು ಮಾಡಿದ್ದೇ ಈ ನಿಶಿಕಾಂತ್ ದುಬೆ. ಪ್ರಧಾನಿ ಮೋದಿ ಹಾಗೆ ಗೃಹ ಸಚಿವ ಅಮಿತ್ ಶಾ ಅವರ ಆಪ್ತ ಬಳಗದಲ್ಲಿ ಕೊಂಡಿರುವಂತಹ ನಿಶಿಕಾಂತ್ ದುಬೆ ಅದಾನಿ ಸಮೂಹಕ್ಕೂ ಕೂಡ ಅತ್ಯಂತ ಆಪ್ತರು ಅಂತ ಹೇಳ್ತಾರೆ ಪತ್ರಕರ್ತ ಅಭಿಸಾರ್ ಶರ್ಮಾ. ಅದಾನಿಗೆ ಏನೇ ಸಮಸ್ಯೆ ಆದ್ರೂ ಅದರ ರಕ್ಷಣೆಗೆ ನಿಶಿಕಾಂತ್ ಮುಂದಾಗ್ತಾರೆ ಅಂತ ಹೇಳಿದ್ದಾರೆ ಅಭಿಸಾರ್ ಶರ್ಮಾ. ಹಾಗಾಗಿ ನಿಶಿಕಾಂತ್ ವಿರುದ್ಧ ಬಿಜೆಪಿ ಕ್ರಮ ಕೈಗೊಳ್ಳುವಂತಹ ಸಾಧ್ಯತೆ ಇಲ್ಲವೇ ಇಲ್ಲ. ಈಗ ಮುಖ್ಯವಾಗಿ ಬಿಜೆಪಿ ನ್ಯಾಯಾಂಗದ ಕ್ರಿಯಾಶೀಲತೆಯ ಬಗ್ಗೆ ಎಚ್ಚರದಿಂದಿರೋದಕ್ಕೆ ಮುಂದಾಗಿದೆ. ತಮಿಳುನಾಡು ಮಸೂದೆಗಳ ಕುರಿತು ಸುಪ್ರೀಂ ಕೋರ್ಟ್ನ ತೀರ್ಪಿನಿಂದ ಬಿಜೆಪಿ ದಿಗ್ಭ್ರಮೆಗೊಂಡಿದೆ. ಅಲ್ಲದೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು ವಕ್ಫ್ ತಿದ್ದುಪಡಿ ಕಾಯ್ದೆ ಕೆಲವು ನಿಬಂಧನೆಗಳಿಗೆ ತಡೆಯೊಡ್ಡಿರೋದು ಕೇಂದ್ರ ಸರ್ಕಾರವನ್ನ ಚಿಂತೆ ಕೆಡವಿದೆ. ಇಲ್ಲಿ ವಿಶೇಷವಾಗಿ ವಕ್ಫ್ ಬೈ ಯೂಸರ್ ವಿಷಯವಾಗಿ ಹಾಗೆ ವಕ್ಫ್ ಮಂಡಳಿಯಲ್ಲಿ ಮುಸ್ಲಿಮೇತರರನ್ನ ಸೇರಿಸೋದ್ರ ಬಗ್ಗೆ ಎತ್ತಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸೋದು ಕೇಂದ್ರಕ್ಕೆ ಈಗ ಕಷ್ಟ ಆಗಿದೆ. ದುಬೆ ತರದವರ ಸತತ ದಾಳಿಗಳು ಕೇಂದ್ರ ಸರ್ಕಾರದ ಆ ಆತಂಕದ ಪ್ರತಿಫಲಗಳೇ ಆಗಿವೆ. ಮೋದಿ ಸರ್ಕಾರದ ಕಾನೂನುಗಳು ನ್ಯಾಯಾಂಗದ ಗಂಭೀರ ಪರಿಶೀಲನೆಗಳಿಗೆ ಒಳಪಡ್ತಾ ಇರೋದ್ರ ಬಗ್ಗೆ ಈಗ ಬಿಜೆಪಿ ಆತಂಕಗೊಂಡಿದೆ. ಆದ್ರೆ ಮತ್ತೊಂದು ರೂಪವಾಗಿ ಈ ದುಬೆ ಅಂತವ್ರ ಟೀಕೆಗಳು ಬರ್ತಾ ಇವೆ. ಇದು ನ್ಯಾಯಾಂಗದ ಮೇಲೆ ಒತ್ತಡ ಹೇರುವಂತ ಪ್ರಯತ್ನದ ಭಾಗನೇ ಅನ್ನೋದ್ರಲ್ಲಿ ಯಾವ ಸಂಶಯನೂ ಇಲ್ಲ. ಈಗಾಗಲೇ ನ್ಯಾಯಾಂಗ ಇದ್ರ ಬಗ್ಗೆ ಸೂಕ್ಷ್ಮವಾಗಿ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿದೆ. ಏನ್ ನಡೀತಾ ಇದೆ ಅನ್ನೋದು ತನ್ನ ಗಮನದಲ್ಲಿ ಇದೆ ಅನ್ನೋದ್ರ ಒಂದು ಸೂಚನೆಯನ್ನು ಅದೀಗಾಗಲೇ ಕೊಟ್ಟಿದೆ. ಇಲ್ಲಿ ಅಂತಿಮವಾಗಿ ನ್ಯಾಯಾಂಗ ಇಂಥ ನಡೆಗಳನ್ನ ಹೇಗೆ ಎಚ್ಚರದಿಂದ ನಿಭಾಯಿಸಲಿದೆ ಅನ್ನೋದನ್ನ ನಾವು ನೋಡ್ಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.